ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ನಾವಿವತ್ತು ಗದಗ ಜಿಲ್ಲೆಯ ಹೊಸಹಳ್ಳಿ ಅನ್ನುವಂತಹ ಒಂದು ಗ್ರಾಮದಲ್ಲಿದ್ದೇವೆ. ಈ ಹೊಸಹಳ್ಳಿ ಗ್ರಾಮದಲ್ಲಿ ಈ ಹಿಂದೆ ಒಬ್ಬ yogi ಇದ್ದರು. ಸುಮಾರು ಏಳುನೂರ ಎಪ್ಪತ್ತೈದು ವರ್ಷಗಳ ಕಾಲ ಬದುಕಿದ್ದಂತಹ ಯೋಗಿಯವರು. ಆ ಯೋಗಿಗೆ ಹೆಸರು ಏನಿತ್ತು ಅಂತಂದರೆ ಬೂದಿ ಸ್ವಾಮಿ ಅಂತ ಹೇಳಿ ಆ ಯೋಗಿಗೆ ಕರಿತಾ ಇದ್ರು. ಅವರು ಹನ್ನೆರಡನೇ ಶತಮಾನದಿಂದ ಹಿಡಿದುಕೊಂಡು ಏಳುನೂರ ಎಪ್ಪತ್ತೈದು ವರ್ಷಗಳ ಕಾಲ ಬದುಕಿದ್ದಂತಹ yogi. ಆ ಯೋಗಿಗೆ ಹಲವಾರು ಯೋಗಿಗಳು ಬಂದು ನಿನ್ನ ಒಂದು ಕೆಲಸ ಅಥವಾ ನಿನ್ನ ಒಂದು ಕಾರ್ಯ ಈಗ ಮುಗಿದಿದೆ, ನೀನು ಇನ್ನು ಈ ಒಂದು ದೇಹವನ್ನು ಬಿಡು ಅಂದ ಮೇಲೆ ಆ yogi ತನ್ನ ಒಂದು ದೇಹವನ್ನು ಬಿಡ್ತಾರಂತೆ. ಸೊ ಅಂತಹ ಒಬ್ಬ ಯೋಗಿಯ ಪರಿಚಯವನ್ನು ಮಾಡಿಕೊಡೋಣ. ಒಳಗಡೆ ಅಭಿನವ ಬೂದಿ ಸ್ವಾಮೀಜಿಗಳಿದ್ದಾರೆ, ಅವ್ರನ್ನ ಮಾತಾಡಿಸೋಣ. ಸೊ ಆ ಯೋಗಿಯ ಇತಿಹಾಸವನ್ನು ತಿಳ್ಕೊಂಡು ಬರೋಣ. ಬನ್ನಿ ಒಳಗಡೆ ಹೋಗೋಣ. ಅಪ್ಪರೀಗ ಬೂದಿ ಸ್ವಾಮಿಗಳು ಅಂತಂದರೆ ಸುಮಾರು ಏಳ್ನೂರ ಎಪ್ಪತ್ತೈದು ವರ್ಷಗಳ ಕಾಲ ಬದುಕಿದವರು ಅನ್ನುವಂಥದ್ದು. ಈ ಸ್ವಾಮೀಜಿಗಳ ಇತಿಹಾಸಗಳನ್ನು ನಾವು ತೆಗೆದುಕೊಂಡು ಬಂದರೆ ನಮ್ಮ ಕರ್ನಾಟಕದಲ್ಲಿ, ಅದರಲ್ಲೂ ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಅನೇಕ ಸ್ವಾಮೀಜಿಗಳು ಹಲವಾರು ಶತಮಾನಗಳ ಕಾಲನೇ ಬದುಕಿ ಬಾಳಿದಂಥವ್ರು. ಅಪ್ಪಾಜಿ, ಏನು ಮರ್ಮ, ಏನು ಯಾವ ಥರ ಅಂತ ಇದು?
ಇವರು ಬುದ್ಧೀಶ್ವರ ಶಿವಯೋಗಿಗಳು ಇತಿಹಾಸವನ್ನು ಕೆದಕಿದರೆ ಹನ್ನೆರಡನೇ ಶತಮಾನದಿಂದ ಇವರ ಇತಿಹಾಸ ಪ್ರಾರಂಭ ಆಗ್ತದೆ. basavanna ವರ ಅಲ್ಲಮ ಪ್ರಭುವಿನ ಅನುಭವ ಮಂಟಪದಲ್ಲಿ ಅನೇಕ ಶರಣರಿದ್ದ ಹಾಗೆ ಬುದ್ಧೀಶ್ವರ ಶಿವಯೋಗಿಗಳು ಒಬ್ಬರು. ಆದರೆ ಇವರ ಮೊದಲನೇ ಇತಿಹಾಸ, ಮೊದಲನೇ ಹೆಸರು, ಇವರು ಹುಟ್ಟಿದ ಸ್ಥಳ, ತಾಯಿ, ಅದು ಯಾವುದೂ ಲಭ್ಯವಿಲ್ಲ. ಆದರೆ ಇವರ ಬದುಕು ಪ್ರಾರಂಭ ಆಗೋದೇ ಕಲ್ಯಾಣ ಮನ್ ಕಲ್ಯಾಣ ಅನುಭವ ಮಂಟಪದಿಂದ. ಅನುಭವ ಮಂಟಪದಲ್ಲಿ ಅನೇಕ ಶರಣರಿದ್ದರು. ಆ ಎಲ್ಲ ಶರಣರುಗಳ ಕೆಲವರು ಹಳೆಗನ್ನಡದಲ್ಲಿ, ಕೆಲವರು ಕನ್ನಡದಲ್ಲಿ, ಕೆಲವರು ತಮಿಳು, ತೆಲುಗುವಲ್ಲಿ ವಚನಗಳನ್ನು ಬರೀತಿದ್ರು. ಅವರು ಬರೆದ ವಚನಗಳನ್ನು ಕನ್ನಡಕ್ಕೆ ಅನುವಾದ ಮಾಡುವಂಥ ಕೆಲಸವನ್ನು ಬುದ್ಧೀಶ್ವರ ಶಿವಯೋಗಿಗಳು ಮಾಡ್ತಾಯಿದ್ರು ಅನ್ನೋದು ಒಂದು ಇತಿಹಾಸ. ನಂತರ ಕಲ್ಯಾಣ ಕ್ರಾಂತಿ ಆಗ್ತದೆ. ಅನೇಕ ಶರಣರು ಕಲ್ಯಾಣ ಕ್ರಾಂತಿ ಆದ ಮೇಲೆ ಕಲ್ಯಾಣದಿಂದ ಹೊರಗಡೆ ಬರುವಂಥ ಸಂದರ್ಭದಲ್ಲಿ ಉಳುವಿ ಚನ್ನಬಸವಣ್ಣವರ ಜೊತೆ ಹಲವಾರು ಜನ ಶರಣರು ಉಳುವಿ ಚನ್ನಬಸವಣ್ಣವರ ಜೊತೆಗೆ ಬರ್ತಾರೆ. ಆ ಬಂದಂಥ ಸಂದರ್ಭದಲ್ಲಿ ಚನ್ನಬಸವಣ್ಣವರು ಉಳುವಿಗೆ ಹೋಗುವ, ಅಂದರೆ ಆಗಿನ ಈಗಿನ ಧಾರವಾಡ, ಆ ಸ್ಥಳಕ್ಕೆ ಬಂದಾಗ ಚನ್ನಬಸವಣ್ಣವರು ಬುದ್ಧೀಶ್ವರ ಶಿವಯೋಗಿಗಳಿಗೆ ಅಪ್ಪಣೆ ಮಾಡ್ತಾರೆ, ನೀನು ನಾಡಿನ ತುಂಬೆಲ್ಲ ಸಂಚಾರವನ್ನು ಮಾಡು, ಯಾರು ಕಷ್ಟ ಸಂಕಟ ನೋವು ತಾಪತ್ರೆ ಅಂತ ಬರ್ತಾರೆ ಅವರಿಗೆಲ್ಲ ಈ ಬೂದಿ ಅನುಗ್ರಹ ಮಾಡಿಕೊಡು ಅಂತ ಉಳಿವಿ ಚನ್ನಬಸವಣ್ಣವರೇ ನಮ್ಮ ಅಜ್ಜವರಿಗೆ ಬೂದಿಯನ್ನು ಕೊಟ್ಟರು ಅಂತಕ್ಕಂಥ ಇತಿಹಾಸ ನಮ್ಮ ಶ್ರೀಮಠದಲ್ಲಿ ದಾಖಲ.
ಹಾಗೆ ಬೂದೀಶ್ವರ ಶಿವಯೋಗಿಗಳು ಯಾರ ಕಷ್ಟ ನೋವು ತಾಪತ್ರೆ ಅಂತ ಬರ್ತಾರೆ ಅವರಿಗೆಲ್ಲ ಬೂದಿಯನ್ನು ಕೊಟ್ಟು ಅನುಗ್ರಹಿಸೋದ್ರಿಂದ ಬೂದಿ ಅಜ್ಜ ಬೂದಿ ಅಜ್ಜ ಬೂದಿ ಅಜ್ಜ ಅಂತ ಹೋಗಿ ಬೂದೀಶ್ವರರಾದರು ಅಂತ ಅವರ ಒಂದು ಹಿನ್ನೆಲೆ. ಆಮೇಲೆ ಬಹಳ ವರ್ಷಗಳ ಕಾಲ ಕರ್ನಾಟಕ, ಆಂಧ್ರ, ತಮಿಳುನಾಡು ಎಲ್ಲ ಕಡೆ ಸಂಚಾರವನ್ನು ಮಾಡ್ತಾರೆ. ಚನ್ನಬಸವಣ್ಣವರ ಆಜ್ಞೆ ಪ್ರಕಾರ ಬೂದಿಯನ್ನು ಅನುಗ್ರಹಿಸೋದ್ರ ಜೊತೆಗೆ ಬಸವಾದಿ ಶಿವಶರಣರ ತತ್ವಗಳನ್ನು ಈ ದೇಶದ ತುಂಬೆಲ್ಲ ಪ್ರಸಾರವನ್ನು ಮಾಡುವಂಥ ಕಾರ್ಯವನ್ನು ಮಾಡಿಕೊಳ್ತಾರೆ. ಆಮೇಲೆ ಇಂದಿನ ವಿಜ್ಞಾನ ಯುಗದಲ್ಲಿ ಏಳ್ನೂರ ಎಪ್ಪತ್ತೈದು ವರ್ಷ ಬದುಕಿದ್ದಾರೆ ಅಂದರೆ ಬಹಳ ಜನ ತಮಾಷೆಯಾಗಿ ನೋಡ್ತಾರೆ, ಅದು ಹೇಗೆ ಸಾಧ್ಯ ಅಂತ ಪ್ರಶ್ನೆನೂ ಮಾಡ್ತಾರೆ. ಆದರೆ ನಮ್ಮ ಭಾರತೀಯ ಋಷಿ ಮುನಿಗಳ ಪರಂಪರೆಯಲ್ಲಿ ಇದು ಸಾಧ್ಯ ಅಂತಕ್ಕಂಥದ್ದು. ನಮ್ಮ ಇತಿಹಾಸ ಅಥವಾ ನಮ್ಮ ಕರ್ನಾಟಕದ ಇತಿಹಾಸವನ್ನು ತೆಗೆದುಕೊಂಡ್ರೆ ಅಂಕಲಿಗೆ ಅಡವಿಸಿದ್ದೇಶ್ವರರು ಏಳ್ನೂರು ವರ್ಷ ಬದುಕಿದರು ಅಂತ ಹೇಳ್ತೀವಿ. ನಮ್ಮ ಅಜ್ಜ ಏಳ್ನೂರ ಎಪ್ಪತ್ತೈದು ವರ್ಷ ಬದುಕಿದ ಅಂತ ಹೇಳ್ತೀವಿ. ಆಮೇಲೆ ಇಲ್ಲೇ ನವಲಗುಂದ ಪಕ್ಕದಲ್ಲಿರುವ ಚಾಂಗದೇವ ಮಹಾರಾಜ ಅಂತ ಒಂದು ಬರ್ತದೆ, ಅವರು ಮಹಾರಾಷ್ಟ್ರದ ಪರಂಪರೆಯಲ್ಲಿ ಬರೋರು, ಅವ್ರು ಹದಿನಾಲ್ಕು ನೂರು ವರ್ಷ ಬದುಕಿದ್ರು ಅಂತಕ್ಕಂಥದ್ದು ಒಂದು ಇತಿಹಾಸ ಅದೇ. ಇದು ಏಳ್ನೂರು ವರ್ಷಗಳ ಕಾಲ ಬದುಕಲಿಕ್ಕೆ ಹೇಗೆ ಸಾಧ್ಯ ಅನ್ನೋ ಪ್ರಶ್ನೆ ಬಂದಾಗ ನಮ್ಮ ಋಷಿಮುನಿಗಳ ಬದುಕನ್ನು ನಾವು ಗಮನಿಸಬೇಕಾಗ್ತದೆ. ಅರಣ್ಯದಲ್ಲಿ ಕೂತ್ಕೊಂಡು ಗಡ್ಡೆ ಗೆಣಸು ತಿಂದು ಗಡ್ಡ ಮೀಸಿ ಬಿಟ್ಟು ಮಳೆಗೆ ಬಿಸಿಲಿಗೆ ಚಳಿಗೆ ದೇಹ ದಂಡಿಸಿ ತಪಸ್ಸನ್ನು ಮಾಡಿ ನಮಗೇನು ಕೊಟ್ಟು ಹೋಗಿದ್ದಾರೆ ಅಂದರೆ ಯೋಗ ಸೂತ್ರಗಳನ್ನು ಕೊಟ್ಟು ಹೋಗಿದ್ದಾರೆ. ದ್ವೈತ, ಅದ್ವೈತ ಅಥವಾ ಉಪನಿಷತ್ತುಗಳು ಇವೆಲ್ಲ ಋಷಿಮುನಿಗಳ ಮುಖದಿಂದ ಹರಿದು ಬಂದಿರತಕ್ಕಂಥ ಗ್ರಂಥಗಳಾಗಿದ್ದಾವೆ. ಯೋಗ ಸೂತ್ರದಲ್ಲಿ ಪತಂಜಲಿ ಯೋಗ ಸೂತ್ರ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಯೋಗವನ್ನು ಆಮೇಲೆ ಗಾಳಿಯನ್ನು ನಾವು ನಿಯಂತ್ರಣ ಮಾಡುವುದರ ಮುಖಾಂತರ ನಮ್ಮ ಆಯುಷ್ಯವನ್ನು ವೃದ್ಧಿ ಮಾಡಿಕೊಳ್ಳಬಹುದು ಅಂತಕ್ಕಂಥದ್ದು ಅದು ಯೋಗದಲ್ಲಿ ಸಾಧ್ಯ ಇದೆ ಅಂತಕ್ಕಂಥದ್ದನ್ನು ಇವತ್ತು ನಮ್ಮ ದೇಶ ಅಲ್ಲ, ಇಡೀ ಜಗತ್ತೇ ನಂಬ್ಯದೆ. ಅದಕ್ಕಾಗಿ ಇವತ್ತು ಇಡೀ ಜಗತ್ತು ಯೋಗ, ಪ್ರಾಣಾಯಾಮ, ಆಸನ, ನಿಯಮ ಅದರಿಂದ ಬೆನ್ನು ಹತ್ತಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಆ ದೃಷ್ಟಿಯಲ್ಲಿ ನಮ್ಮ ಶಿವಯೋಗಿಗಳು ಶಿವಯೋಗದ ಸಾಧನೆಯನ್ನು ಮಾಡ್ತಾರೆ. ಶಿವಯೋಗದ ಸಾಧನೆಯನ್ನು ಮಾಡುವುದರ ಮುಖಾಂತರ ಪ್ರಕೃತಿಯ ನಿಯಮಕ್ಕನುಸಾರವಾಗಿ ಒಂದು ನೂರು ವರ್ಷಕ್ಕೆ ಈ ದೇಹ ಹೋಗಬೇಕು. ಪ್ರಕೃತಿಯನ್ನು ಮೀರಿ ನಿಲ್ಲುವಂಥ ಶಕ್ತಿ ಮಹಾತ್ಮರಿಗೂ ಇರಲ್ಲ, ಸಾಮಾನ್ಯರಿಗೂ ಇರಲ್ಲ. ಆದರೆ ಮ ಪ್ರಕೃತಿಯನ್ನು ನಿಲ್ಲಿ ಪ್ರಕೃತಿಯನ್ನು ತಡೆ ಹಿಡಿಯಬಲ್ಲತಕ್ಕಂಥ ಶಕ್ತಿ ಮಹಾತ್ಮರಿಗಿರುತ್ತೆ. ಪ್ರಕೃತಿ ನಿಯಮವನ್ನು ವಿರುದ್ಧ ಹಾಕೊಂಡು ಬದುಕೋದು ಅಥವಾ ಪ್ರಕೃತಿ ನಿಯಮವನ್ನು ವಿರೋಧಿಸೋದಾಗ್ಲಿದ್ರು ಆ ಪ್ರಕೃತಿ ನಿಯಮವನ್ನು ತಡೆ ಹಿಡಿಯುವಂಥ ಶಕ್ತಿ ಮಹಾತ್ಮರಿಗಿರ್ತದೆ. ಹಾಗೆ ಮಹಾತ್ಮರ ಕೆಲವು ಪವಾಡಗಳನ್ನು ನೋಡ್ತೇವೆ ನಾವು. ಇವತ್ತಿಗೂ ಅನೇಕ ಪವಾಡಗಳು ನಮ್ಮ ಕಣ್ಣು ಮುಂದೆ. ಮಳೆ ಇಲ್ದಾಗ ಮಳೆ ಬರ್ಸ್ತಕ್ಕಂಥದ್ದು, ಮಳೆ ಜಾಸ್ತಿ ಆದಾಗ ಮಳೆ ನಿಲ್ಲಿಸ್ತಕ್ಕಂಥದ್ದು, ಇವು ಏನೋ ತೊಂದರೆಗಳಾದಾಗ ಪ್ರಕೃತಿಯಿಂದ ಅದನ್ನು ತಡೆ ಹಿಡಿತಕ್ಕಂಥ ಕೆಲಸವನ್ನು ನಮ್ಮಜ್ಜವರಲ್ಲ, ಎಲ್ಲ ನಮ್ಮ ದೇಶದಲ್ಲಿ ಆಗಿ ಹೋಗಿರ್ತಕ್ಕಂಥ ಮಹಾತ್ಮರ ಪವಾಡಗಳಲ್ಲಿ ನಾವು ಗಮನಿಸ್ತೇವೆ. ಹಾಗೆ ನಮ್ಮ ಅಜ್ಜವರು ಶಿವಯೋಗದ ಸಾಧನೆಯನ್ನು ಮಾಡ್ತಾರೆ. ಶಿವಯೋಗದ ಸಾಧನೆಯ ಮುಖಾಂತರ ತಮ್ಮ ಪ್ರಾಣ ಅಂದರೆ ನೂರು ವರ್ಷ ಆದ ಮೇಲೆ ಮಸ್ತಕದ ಮುಖಾಂತರ ಪ್ರಾಣ ಜೀವವನ್ನು ಬಿಟ್ಟು ಪುನಃ ಮಸ್ತಕದ ಮುಖಾಂತರ ಆವಾಹನವನ್ನು ಮಾಡ್ಕೊಳ್ತಕ್ಕಂಥ ಪ್ರಕ್ರಿಯೆಯ ಮುಖಾಂತರ ಅವರು ಏಳ್ನೂರ ಎಪ್ಪತ್ತೈದು ವರ್ಷ ಬದುಕಿದ್ರು ಅಂತಕ್ಕಂಥದ್ದು ಇತಿಹಾಸ. ಅಂದರೆ ನಾನು ಹೇಳಿಕ್ಕೆ ಬರೋದೇನು ಅಂದರೆ, ಪ್ರಕೃತಿ ನಿಯಮಕ್ಕನುಸಾರವಾಗಿ ನೂರು ವರ್ಷಕ್ಕೆ ಪ್ರಾಣವನ್ನು ಹೊರಗೆ ಬಿಟ್ಟು ಪುನಃ ಪ್ರಾಣವನ್ನು ತೆಗೆದುಕೊಳ್ಳತಕ್ಕಂಥ ಕ್ರಿಯೆ, ಅಂತಹ ಕ್ರಿಯೆಯನ್ನು ನಮ್ಮ ಗುರುಗಳು ಸಾಧನೆ ಮಾಡಿದ್ದರು. ಆ ಸಾಧನೆಯಿಂದ ಅವರಿಗೆ ಏಳ್ನೂರ ಎಪ್ಪತ್ತೈದು ವರ್ಷಗಳ ಕಾಲ ಬದುಕಲಿಕ್ಕೆ ಸಾಧ್ಯ ಆಯಿತು. ನಾಡಿನ ತುಂಬೆಲ್ಲ ಸಂಚಾರವನ್ನು ಮಾಡಲಿಕ್ಕೆ ಸಾಧ್ಯ ಆಯಿತು. ಅನೇಕ ರೀತಿಯ ಎಲ್ಲ ಜನಗಳ ಕಷ್ಟ, ಪರಿಹಾರ, ಸಂಕಟ, ನೋವು, ತಾಪತ್ರೆಗಳನ್ನು ದೂರ ಮಾಡ್ತಾ ಕೊನೆ ಹಂತದಲ್ಲಿ ಈ ಭಾಗಕ್ಕೆ ಬಂದಾಗ, ಹಾಗೆ ಅವರು ಇಲ್ಲಿ ಬಂದಾಗ ಇದೆಲ್ಲ ಕಾಡವಾಗಿತ್ತು, ಅರಣ್ಯ ರೂಪದಲ್ಲಿತ್ತು. ಈ ಕ್ಷೇತ್ರಕ್ಕೆ ಸಿದ್ಧರ ಮಟ್ಟಿ ಅಂತ ಕರೀತಿದ್ರಾಗ. ಸಿದ್ಧರ ಮಟ್ಟಿ ಅಂದರೆ ಸಿದ್ಧರಿರುವ ವಾಸ ಮಾಡ್ತಕ್ಕಂಥ ಸ್ಥಳ. ಅನೇಕ ಸಿದ್ಧರು ಇಲ್ಲಿ ಬಂದು ತಪಸ್ಸು ಮಾಡ್ತಿದ್ರು, ಕೂಡ್ತಿದ್ರು ಅಂತಕ್ಕಂಥದ್ದು ಇತಿಹಾಸ. ಅಂತ ಈ ಸ್ಥಳಕ್ಕೆ ಅವ್ರು ಆಗಮಿಸಿದಾಗ ಇಲ್ಲಿ ನಮ್ಮ ಮಠದ ಎಡಭಾಗದಲ್ಲಿ ಒಂದು ಹಿಪ್ಪಿ ಕಂಟಿ ಅಂತಿದೆ. ಇವತ್ತಿಗೂ ನಮ್ಗೆ ನೋಡ್ಲಿಕ್ಕೆ ಸಿಗ್ತದೆ ಅದು ಹಿಪ್ಪಿ ಕಂಟಿ. ಆ ಹಿಪ್ಪಿ ಕಂಟಿ ಅಡಿಯಲ್ಲಿ ಅವರು ತಪಸ್ಸನ್ನು ಮಾಡ್ತಾರೆ. ಬಹಳ ವರ್ಷಗಳ ತಪಸ್ಸನ್ನು ಮಾಡಿದಾಗ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಇದೇ ಮಾರ್ಗವನ್ನು ಹಿಡಿದು ಅಚಾನಕವಾಗಿ ನವಲಗುಂದದ ನಾಗಲಿಂಗಜ್ಜ, ಗರಗದ ಮಡಿವಾಳಪ್ಪ, ಶರೀಫ, ಆರೂಢರ ಪರಂಪರೆಯಲ್ಲಿ ಬರ್ತಕ್ಕಂಥ ಮಹಾತ್ಮರವರೆಲ್ಲ ಅವರು ಇದೇ ಮಾರ್ಗದಲ್ಲಿ ಹೋಗುವಂಥ ಸಂದರ್ಭದಲ್ಲಿ ನಾಗಲಿಂಗನಿಗೆ ಅನಿಸ್ತದಂತೆ, ಇಲ್ಲೊಬ್ಬ ಬೂದಿಯೋಗಿ ತಪಸ್ಸಿ ಕುಳಿತಿದ್ದಾನೆ, ಅವನು ದರ್ಶನವನ್ನು ಪಡ್ಕೊಂಡು ಮುಂದೆ ಹೋಗೋಣ ಬಾ ಅಂಥೇಳಿ ಇಲ್ಲಿ ಆಗಮಿಸ್ತಾರೆ. ಆವಾಗ ಬೂದೀಶ್ವರ ಶಿವಯೋಗಿಗಳು ಬಾಹ್ಯ ಪ್ರಪಂಚವನ್ನು ಮರೆತು ಆಂತರಿಕ ಪ್ರಪಂಚದಲ್ಲಿ ತಪಸ್ಸನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಯಾವ ಈ ಶಿವಯೋಗಿಗಳು ಬಂದಾಗ ಬುಧೀಶ್ವರರು ಕಣ್ ತೆಗೆದು ನೋಡ್ತಾರೆ. ಮಹಾತ್ಮರು ಬಂದ ಅವರ ದರ್ಶನವನ್ನು ಇವರು, ಇವ್ರ ದರ್ಶನವನ್ನು ಅವರು ಮಾಡಿ ಕ್ಷೇಮ ಮಾಡುವಾಗ ನಾಗಲಿಂಗಜ್ಜ ನಮ್ಮ ಬುಧೀಶ್ವರ ಶಿವಯೋಗಿಗಳಿಗೆ ಹೇಳ್ತಾರಂತೆ, ನೀ ಬಂದಿರುವ ಕೆಲಸ ಮುಗಿದದೆ, ಜಡೆ ಭಾರವಾಗ್ಯದ, ಹುಟ್ಟು ಬಟ್ಟೆ ಹಳೆಯದಾಗ್ಯದೆ, ಇನ್ನು ಎಷ್ಟು ವರ್ಷಗಳ ಕಾಲ ಇದೆಲ್ಲ ಬೇಡ, ಇನ್ನು ನಿನ್ನ ದೇಹವನ್ನು ತ್ಯಾಗ ಮಾಡುವಂಥ ಬೂದೀಶ್ವರ ಶಿವಯೋಗಿಗಳಿಗೆ ನಾಗಲಿಂಗಜ್ಜ ಹೇಳಿದ ಅಂತಕ್ಕಂಥದ್ದು ಇತಿಹಾಸವು ನಮ್ಮ ಮಠದ ಸಾಹಿತ್ಯ ಪ್ರಕಾಶನದಲ್ಲಿ ಉಂಟು. ಆವಾಗ ಬೂದೀಶ್ವರರು, ಆಯಿತು ಹಾಗಾದರೆ ನಿನ್ನಂಥ ಮಹಾತ್ಮ ಅಪ್ಪಣೆ ಮಾಡಿದ ಮೇಲೆ ನಾನು ಒಂದು ಕ್ಷಣವೂ ಇಲ್ಲಿರೋದಿಲ್ಲ ಅಂತ ತಿಳಿದುಕೊಂಡು ಇವತ್ತು ನಮ್ಮ ಶ್ರೀಮಠದ ಗದ್ದಿಗೆಯನ್ನು ಕಾಣ್ತಾ ಇದ್ದೀರಲ್ಲ, ಆ ಗದ್ದಿಗೆ ಅಡಿಯಲ್ಲಿ ಒಂದು ಗವಿ ಇದೆ. ನಾವು ಮಠವನ್ನು ಈಗ ಮತ್ತೆ ನವೀಕರಿಸಿದ್ದೇವೆ. ಹಳೆ ಮಠ ತೆಗೆದು ಹೊಸ ಮಠವನ್ನಾಗಿ ನಿರ್ಮಾಣ ಮಾಡಿದ್ದೇವೆ. ನಾವು ಹಳೆ ಮಠ ತೆಗೆದಾಗ ಅಡಿಯಲ್ಲಿರ್ತಕ್ಕಂಥ ಗವಿ ನಮಗೆಲ್ಲ ಕಣ್ಣಿಗೆ ಗೋಚರವಾಯಿತು. ಆ ಗವಿಯಲ್ಲೇ ನಮ್ಮ ಬೂದೀಶ್ವರರು ಹೋಗಿ ನಿರ್ವಿಕಲ್ಪ ಸಮಾಧಿಯನ್ನು ಹೊಂದಬೇಕು ಅಂತಕ್ಕಂಥ ಭಾವವನ್ನು ತಾಳ್ತಾರೆ. ಆವಾಗ ಹಿಪ್ಪೆ ಕಂಟೆಯನ್ನು ದಾಟಿ ಹೋಗುವಾಗ ಆ ಹಿಪ್ಪೆ ಕಂಟೆ ಅವರು ಹುಟ್ಟಿರುವ ವಸ್ತ್ರವನ್ನು, ಅವರು ಇಟ್ಟಿರುವ ವಸ್ತ್ರವನ್ನು ಒಂದು ಕ್ಷಣ ಹಿಡಿತಂತೆ ಹಿಪ್ಪಿ ಕಂಟೆ.
ಅಂದರೆ ಅವರ ಪಂಜೆಯನ್ನು ಆ ಹಿಪ್ಪಿ ಕಂಟಿ ಹಿಡಿತಂತೆ. ಆಗ ಬೂದೀಶ್ವರ ಶಿವಯೋಗಿಗಳು ಹಿಪ್ಪಿ ಕಂಟಿಗೆ ಹೇಳ್ತಾರೆ, ನೀನು ದುಃಖಿಸಬೇಡ, ನಾನು ನಿನ್ನನ್ನು ಬಿಟ್ಟು ಹೋಗೋದಿಲ್ಲ. ಅದಕ್ಕೆ ಸಾಕ್ಷಿ ಎಲ್ಲಿ ಸೂರ್ಯಚಂದ್ರರು ಇರ್ತಾರೋ ಅಲ್ಲಿವರೆಗೂ ನೀನು ಹಸಿರಾಗಿ ಇರ್ತೀಯ ಅಂತಕ್ಕಂಥ ಆಶೀರ್ವಾದವನ್ನು ಆ ಹಿಪ್ಪಿ ಕಂಟಿಗೆ ಮಾಡ್ತಾರೆ ಅಂತಕ್ಕಂಥದ್ದು. ಇವತ್ತಿಗೂ ನಮ್ಮ ಮಠದ ಎಡಭಾಗದಲ್ಲಿ ಆ ಕಂಟಿಯನ್ನು ನಾವು ನೋಡ್ತೇವೆ. ಎಂಥ ಬರಗಾಲ, ಅತಿವೃಷ್ಟಿ, ಅನಾವೃಷ್ಟಿ, ಏನೆಲ್ಲ ಪ್ರಕೃತಿಯಲ್ಲಿ ವ್ಯತ್ಯಾಸಗಳಾದರೂ ಕೂಡ ಈ ವರ್ಷದ ಹನ್ನೆರಡು ತಿಂಗಳು ಕೂಡ ಹಚ್ಚು ಹಸಿರಾಗಿ ಆ ಹಿಪ್ಪಿ ಕಂಟಿ ನಮ್ಮ ಮುಂದೆ ಕಂಗೊಳಿಸ್ತದೆ ಅನ್ನೋದಕ್ಕೆ ಮಹಾತ್ಮರ ತಪಸ್ಸಿನ ಶಕ್ತಿ ಒಂದು ಸಾಕ್ಷಿಯಾಗಿ ನಮ್ಮ ಕಣ್ಮುಂದೆ ನಿಲ್ತದೆ. ಹೀಗೆ ನಮ್ಮ ಶಿವಯೋಗಿಗಳು ಅಲ್ಲಿ ಇಲ್ಲಿ ತಪಸ್ಸನ್ನು ಮಾಡಿ, ತಪಸ್ಸು ಮಾಡಿದ ಸ್ಥಳದಲ್ಲಿ ಪ್ರಭು ಗದ್ದಿಗೆ, ಬೂದಿ ಬಸವನ ಗದ್ದಿಗೆ ಅಂತ ಸ್ಥಾಪನೆಯನ್ನು ಮಾಡಿ ಎಲ್ಲ ಭಕ್ತರ ಕಷ್ಟಗಳನ್ನು ಪರಿಹರಿಸ್ತಾ ಕೊನೆ ಹಂತದಲ್ಲಿ ಇಲ್ಲಿ ಬಂದು ನಿರ್ವಿಕಲ್ಪ ಸಮಾಧಿಯನ್ನು ಹೊಂದ್ತಾರೆ ಅಂತಕ್ಕಂಥದ್ದು ನಮ್ಮ ಬೂದೀಶ್ವರ ಮಠದ ಇತಿಹಾಸ. ಹದಿನೆಂಟುನೂರ ಅರವತ್ತೊಂಬತ್ತರಲ್ಲಿ ಅವರು ಸಮಾಧಿಸ್ಥರಾಗ್ತಾರೆ. ಅಲ್ಲಿಂದ ಇಲ್ಲಿವರೆಗೆ ಈ ಮಠಕ್ಕೆ ಅವರನ್ನು ಹೊರತುಪಡಿಸಿ ನಾಲ್ಕು ಜನ ಸ್ವಾಮೀಜಿಯವರಾಗಿ ಹೋಗಿದ್ದಾರೆ. ನಾವು ಐದನೇ ಸ್ವಾಮೀಜಿಯವರು, ಆರನೇ ಪಟ್ಟ ಕರ್ತೃಗಳನ್ನು ಹಿಡಿದರೆ ಒಟ್ಟಿನಲ್ಲಿ ಈ ಭಾಗದಲ್ಲಿ ಒಂದು ಜಾಗೃತ ಪೀಠವಾಗಿ ಈ ಭಾಗದಲ್ಲಿ ಅನೇಕ ಧಾರ್ಮಿಕ ಚಟುವಟಿಕೆಗಳು, ಸಾಮಾಜಿಕ ಚಟುವಟಿಕೆಗಳು, ಶೈಕ್ಷಣಿಕ ಚಟುವಟಿಕೆಗಳು, ದಾಸೋಹ, ಶಿವಾನುಭವ, ಪುರಾಣ, ಜಾತ್ರೆ, ಸಾಮೂಹಿಕ ಮದುವೆ, ಕಾರ್ತಿಕ, ಹೀಗೆ ಹತ್ತು ಹಲವು ಕಾರ್ಯಕ್ರಮಗಳನ್ನು ಈ ಭಾಗದ ಜನರಿಗೆ ಈ ಮಠ ಕೊಡ್ತಾ ಬಂದಿದೆ. ಈ ಮಠ ಈ ಭಾಗದ ಜನರಿಗೆ ಒಂದು ಜಾಗೃತ ಸ್ಥಳವಾಗಿದೆ. ಇವತ್ತಿಗೂ ಬಯಸಿ ಬಂದ ಭಕ್ತರ ಕಷ್ಟ ಸಂಕಟವನ್ನು ದೂರ ಮಾಡುವಂಥ ಶಕ್ತಿ ಆ ಕರ್ತೃಗದ್ದಿಗೆಯಲ್ಲಿದೆ. ನಿರಂತರವಾಗಿ ಅನ್ನದಾಸೋಹ ಇರ್ತದೆ. ಸಾವಿರಾರು ಮಕ್ಕಳು ಈ ಮಠದಲ್ಲಿ ತಮ್ಮ ಬದುಕನ್ನು ಕಟ್ಟಿಕೊಳ್ಳುವಂಥ ಶೈಕ್ಷಣಿಕ ಶಿಕ್ಷಣವನ್ನು ಪಡೀತಾ ಇದ್ದಾರೆ. ಆಚಾರ, ವಿಚಾರ, ಸಂಸ್ಕಾರ, ಸಂಸ್ಕೃತಿಗಳ ಜೊತೆಗೆ ಶಿಕ್ಷಣವನ್ನು ಮೈಗೂಡಿಸಿಕೊಂಡು ಈ ಗದಗಿನ ಪರಿಸರದಲ್ಲಿ ಸುತ್ತಮುತ್ತಲಿನ ಎಲ್ಲ ಹಳ್ಳಿಗಳ ಜನರಿಗೆ ಈ ಮಠ ಒಂದು ಆಶಾಕಿರಣವಾಗಿ ಬೆಳಗ್ತಾ ಇರೋದು ಅದು ಬೂದೀಶ್ವರನ ಆಶೀರ್ವಾದ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಅಪ್ಪ, ಈಗ ಈ ಬೂದಿ ಮಠ ಅನ್ನುವಂಥದ್ದು ಗದಗ ಭಾಗಗಳಲ್ಲಿ ಬಹಳ ವಿಶೇಷವಾಗಿರುವಂತಹ ಮಠ, ಅದ್ರಾಗ ಐತಿಹ್ಯವನ್ನು ಹೊಂದಿರುವಂತಹ ಮಠ ಅಪ್ಪಾಜಿ. ಈಗ ಸದ್ಯಕ್ಕೆ ಭಕ್ತರೊಂದಿಗೆ ಯಾವ ರೀತಿ ಸಂಪರ್ಕವನ್ನು ಹೊಂದಿದೆ ಮತ್ತು ಮಠ ಈಗ ಹೇಗೆ ಕಾರ್ಯಾಚರಣೆ ಮಾಡ್ತಾ ಇದೆ ಅನ್ನೋದು?
ಶ್ರೀಮಠಕ್ಕೆ ಭಕ್ತರು ಸದಾವಕಾಲ ವರ್ಷದ ಹನ್ನೆರಡು ತಿಂಗಳನ್ನು ಕೂಡ ಬರ್ತಾ ಇರ್ತಾರೆ. ಅದರಲ್ಲಿ ವಿಶೇಷ ಶ್ರಾವಣ, ಕಾರ್ತಿಕ ಮಾಸ, ಸೋಮವಾರ, ಗುರುವಾರ, ಹುಣ್ಣಿಮೆ, ಅಮಾವಾಸ್ಯೆ. ಇದ್ರ ಜೊತೆಗೆ ಭಕ್ತರಿಗೆ ಏನಾದರೂ ತೊಂದರೆಗಳಾದರೆ, ಮನೆಯಲ್ಲಿ ಮಕ್ಕಳಿಗೆ ಆರಾಮಿರದಿದ್ದರೆ, ಮತ್ತು ಮನೆಗಳಿಗೆ ಏನಾದರೂ ಸಂಕಟ ಆದರೆ, ನಮ್ಮಲ್ಲಿ ಇನ್ನೂವರೆಗೂ ಏನು ನಮ್ಮ ಭಕ್ತರ ನಂಬಿಕೆ ಇದೆ ಅಂದರೆ, ಇವತ್ತಿಗೂ ಕೂಡ ತಮ್ಮ ಹೊಲ ಬೆಳೆದೇ ಇದ್ದರೆ, ಹೊಲಕ್ಕೇನಾದರೂ ಬೆಳೆಗಳಿಗೆ ರೋಗ ಬಂದರೆ, ಇವತ್ತಿಗೂ ಕೂಡ ಅವರು ಹೊಲಗಳಿಗೆ ಸಿಂಪರಣೆ ಮಾಡುವುದರ ಜೊತೆ ಜೊತೆಯಲ್ಲಿ ನಮ್ಮ ಅಜ್ಜನ ಬೂದಿಯನ್ನು ಹಾಕಿ ಹೊಲ ತುಂಬ ಸಿಂಪರಣೆಯನ್ನು ಮಾಡತಕ್ಕಂಥದ್ದನ್ನು ಇವತ್ತಿಗೂ ನಮ್ಮ ಭಕ್ತರು ನಂಬಿಕೆಯಿಂದ ಪಾಲಿಸಿಕೊಂಡು ಬಂದಿದ್ದಾರೆ. ಅಷ್ಟೇ ಅಲ್ಲ, ದನಗಳಿಗೆ ಏನಾದರೂ ಆರಾಮಾದರೆ, ಆರಾಮ್ ತಪ್ಪಿದರೆ, ಆ ದನಗಳಿಗೆ ಕಾಯಿಲೆಗಳು ಬಂದಾಗ ನಮ್ಮ ಅಜ್ಜನ ಗದ್ದಿಗೆ ಬೂದಿಯನ್ನು ಒಯ್ದು ಆ ದನಗಳ ದೇಹದ ತುಂಬೆಲ್ಲ ಸವರೋದ್ರಿಂದ ದನಗಳು ಹುಷಾರಾಗ್ತವೆ ಅಂತಕ್ಕಂಥ ನಂಬಿಕೆ ಇವತ್ತಿಗೂ ನಮ್ಮಲ್ಲಿ ಬೇರೂರಿದೆ. ಅದ್ರ ಜೊತೆಗೆ ತಮಗೆ, ತಮ್ಮ ಮನೆಯ ಮಕ್ಕಳಿಗೆ ಏನಾದರೂ ತೊಂದರೆಗಳಾದರೆ ಅದೇನೋ ಬೂದೀಶನ ಅಂಗಾರ ಜಗತ್ತಿಗೆ ಬಂಗಾರ ಅನ್ನುವ ರೂಪದಲ್ಲಿ ಆ ಬೂದಿಯನ್ನು ಹೋಗಿ ಅದನ್ನು ಉಪಯೋಗಿಸಿಕೊಂಡು ಆ ಸಂಕಟದಿಂದ ಪಾರಾಗುವಂಥ ಕೆಲಸವನ್ನು ಇವತ್ತಿಗೂ ಮಾಡ್ತಾ ಇದ್ದಾರೆ. ನಮ್ಮ ಇತಿಹಾಸದಲ್ಲೇ, ನಮ್ಮ ಮಠದ ಇತಿಹಾಸದಲ್ಲೇ ಹೆಚ್ಚಾದ ಬೂದಿಯನ್ನು ಹೊತ್ತು ಹೊಲಕ್ಕೆ ಹಾಕಿದರೆ ಹುಚ್ಚದ್ದು ಬೆಳೆದದ ಈ ಬೂದಿ ಅಂತಕ್ಕಂಥ ಮಾತು ನಮ್ಮ ಜನರಲ್ಲಿ ಅದ್ಭುತವಾದ ಒಂದು ನಂಬಿಕೆ. ಅದು ಅದು ಮೂಢನಂಬಿಕೆ ಅಲ್ಲ, ಅವ್ರು ಇಟ್ಟುಕೊಂಡಿರ್ತಕ್ಕಂಥ ಆಳವಾದ ನಂಬಿಕೆ. ಆ ಬೂದಿಯಿಂದನೇ ಅವರಿಗೆಲ್ಲ ನಮ್ಗೆ ಒಳಿತು ಅಂತಕ್ಕಂಥ ಭಾವನೆಯನ್ನು ನಮ್ಮ ಭಕ್ತರು ಇವತ್ತಿಗೂ ಇರಿಸ್ಕೊಂಡಿದ್ದಾರೆ. ಅದನ್ನು ಇವತ್ತಿಗೂ ಚಾಚು ತಪ್ಪದೆ ಅವರು ನೆಡ್ ನಡೆಸ್ಕೊಂಡು ಬಂದಿದ್ದಾರೆ. ಅವರಿಗೆ ಅದು ಅಜ್ಜನ ಆಶೀರ್ವಾದದಿಂದ ಒಳ್ಳೆಯದೂ ಆಗ್ತಾ ಬಂದಿದೆ.
ಅಪ್ಪಾಜಿ, ಬೂದಿ ಸ್ವಾಮೀಜಿಗಳಿಗೆ ಎಂದ ಅಂದ್ರೆ ಹಿರಿಯರಿದ್ರಲ್ಲ, ಅವ್ರಿಗೆ ಮೊದಲನೇ ಹೆಸರೇನಾದರೂ ಇತ್ತಾ ಹೇಗೆ ಅಂತ?
ಇಲ್ಲ, ಇತಿಹಾಸದ ಪುಟದಲ್ಲಿ ಅದು ಎಷ್ಟು ದಾಖಲೆ ಸಿಕ್ಕಿಲ್ಲ ನಮಗೆ.
ಹ್ಮ್ ಹ್ಮ್
ಅವ್ರು ಎಲ್ಲಿಂದ ಬಂದರು, ಅವರ ಮೂಲ ಸ್ಥಳ ಯಾವುದು, ಅವರು ಯೋನಿಜರೋ ಅಯೋನಿಜರೋ, ಅವ್ರ ತಂದೆನೋ ತಾಯಿನೋ, ಇದು ಯಾವುದು ಇತಿಹಾಸ ಸಿಕ್ಕಿಲ್ಲ.
ಹ್ಮ್ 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 ಹ್ಮ್
ಅವ್ರ ಇತಿಹಾಸ ಪ್ರಾರಂಭ ಆಗೋದನ್ನೇ ಅನುಭವ ಮಂಟಪದಿಂದ.
ಹ್ಮ್ ಹ್ಮ್
ಅಲ್ಲಿ ಅನೇಕ ಶರಣರ ವಚನಗಳನ್ನು ಅನುವಾದ ಮಾಡುವ ಕೆಲಸ ಕಾಯಕವನ್ನು ಅವರು ಮಾಡ್ತಿದ್ರು ಅಂತಕ್ಕಂಥ ಇತಿಹಾಸ ಅಲ್ಲಿ ಸಿಕ್ ಸಿಗ್ತದೆ ನಮಗೆ.
ಹ್ಮ್ ಹ್ಮ್
ಅದನ್ನು ಹೊರತುಪಡಿಸಿ ಅವರ ಮೂಲ ಎಲ್ಲಿ ಏನು ಎಂತ ಅಂತ ಇಲ್ಲಿವರೆಗೂ ಅಂತ ಇತಿಹಾಸ ಸಿಕ್ಕಿಲ್ಲ ನಮಗೆ.
ಹ್ಮ್ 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 ಅಂದ್ರೆ ಅಪ್ಪಾಜಿ, ಏಳ್ನೂರ ಎಪ್ಪತ್ತೈದು ವರ್ಷಗಳ ಕಾಲ ಈ ಹೊಸಳ್ಳಿಯಲ್ಲೇ ಇದ್ರ ಹೇಗೆ ಅಂತ?
ಹೊಸಳ್ಳಿಯಲ್ಲಿ ಏಳ್ನೂರ ಎಪ್ಪತ್ತೈದು ವರ್ಷ ಕಾಲ ಇಲ್ಲ, ಅಂತಿಮ ಹಂತಕ್ಕೆ ಇಲ್ಲಿಗೆ ಬರ್ತಾರೆ ಶಿವಯೋಗಿಗಳು.
ಹಾ ಹಾ ಅಂತಿಮ ಹಂತದಲ್ಲಿ. ಹಾ ಹಾ ಹಾ
ಅವರು ಕರ್ನಾಟಕ, ಆಂಧ್ರ, ತಮಿಳುನಾಡು, ಇವತ್ತಿಗೂ ಆಂಧ್ರದಲ್ಲಿ ನಮ್ಮ ಅಜ್ಜವರು ತಪಸ್ಸು ಮಾಡಿದ ಸ್ಥಳಗಳು ಸಿಗ್ತವೆ, ಕ ತಮಿಳುನಾಡಿನಲ್ಲಿ ಸಿಗ್ತವೆ.
ಹಾ
ಆಮೇಲೆ ಕೇರಳದ ಬಾರ್ಡ್ರಲ್ಲಿ, ಕರ್ನಾಟಕದ ಬಾರ್ಡ್ರ್ ಕೇರಳದ ಗಡಿಯಲ್ಲಿ ನಮ್ಮ ಅಜ್ಜವರು ತಪಸ್ಸು ಮಾಡಿದ ಸ್ಥಳಗಳು ಸಿಗ್ತವೆ.
ಹಾ ಹಾ ಹಾ
ಇಂಥ ಅನೇಕ ಸ್ಥಳಗಳಲ್ಲಿ ಅವರು ತಪಸ್ಸನ್ನು ಮಾಡಿ ನಾಡಿನ ತುಂಬ ದೇಶದ ಸಂಚಾರವನ್ನು ಮಾಡಿ ಕೊನೆ ಹಂತಕ್ಕೆ ಇಲ್ಲಿಗೆ ಬರ್ತಾರೆ. ಇಲ್ಲಿ ಬಂದು ನಮ್ಮ ಮಠದ ಇತಿಹಾಸದ ಪ್ರಕಾರ ಇಲ್ಲಿಯೂ ಅರವತ್ತು ವರ್ಷಗಳ ಕೊನೆ ತಪಸ್ಸನ್ನು ಇಲ್ಲಿ ಮಾಡ್ತಾರೆ ಅಂತಕ್ಕಂಥದ್ದು ಕೊನೆ ಇತಿಹಾಸ ನಾವು ನೋಡ್ತೇವೆ. ಅದಕ್ಕೆ ಅವ್ರ ಮೂಲ ನಮ್ಗೆ ಇಲ್ಲಿ ದೊರಕಿಲ್ಲ. ಇಲ್ಲಿವರೆಗೆ ದೊರಕಿದ್ದು ಅವ್ರ ಕಲ್ಯಾಣದಿಂದ ಅಂತಿಮ ದಿನ, ಅಂದರೆ ಅವ್ರ ನಿರ್ವಿಕಲ್ಪ ಸಮಾಧಿ ಆಗುವವರೆಗಿರುವ ಇತಿಹಾಸ ನಮಗೆ ದೊರಕಿದೆ ಇಲ್ಲಿವರೆಗೂ.
ಅಪ್ಪಾಜಿ, ಅಂದ್ರೆ ಇವರು basavanna ನವರ ಒಡನಾಡಿಯಾಗಿದ್ರು ಅನ್ನುವಂಥದ್ದು.
ಹೌದು ಹೌದು ಹೌದು.
ಓಕೆ.
ಕಲ್ಯಾಣ ಮಂಟ ಕಲ್ಯಾಣದಲ್ಲಿ ಅನುಭವ ಮಂಟಪದಲ್ಲೇ ಇದ್ದರು.
ಹ್ಮ್ ಹ್ಮ್
ಅಲ್ಲೇ ಎಲ್ಲ ಶರಣರ ಜೊತೆಗೇನೆ ಇವರು ಕಾಯಕ, ಅದ್ರ ಜೊತೆಗೆ ದಾಸೋಹನ ಮಾಡ್ತಾ ಅನುಭವ ಮಂಟಪದಲ್ಲಿ ಎಲ್ಲಿ ನಡೀತಕ್ಕಂಥ ಎಲ್ಲ ವಿಚಾರಗಳಲ್ಲಿ ಇವರು ಭಾಗವಹಿಸ್ತಿದ್ರು.
ಅಪ್ಪಾಜಿ, ಇನ್ನೊಂದು ಏನಂತಂದ್ರೆ ಈ ನಿರ್ವಿಯೋಗ ಒಂದೇನೋ ಹೇಳಿದ್ರಿ ನೀವು, ನಿರ್ವಿಕಲ್ಪ ಸಮಾಧಿ, ಹಾಗಂದ್ರೆ ಏನು ಅಂತ?
ನಿರ್ವಿಕಲ್ಪ ಸಮಾಧಿ. ಆ ನಿರ್ವಿಕಲ್ಪ ಸಮಾಧಿ ಅಂದರೆ ದೇಹವನ್ನು ಏನದು ಜೀವ ಹೋದ ಮೇಲೆ ದೇಹದ ಸಮಾಧಿ ಅಲ್ಲ, ಅವರು ಜೀವಿತಾವಧಿ ಅಂದರೆ ಜೀವ ಇರುವಾಗನೇ ಒಳಗಡೆ ಹೋಗಿ ಗವಿಯೊಳಗ ಆಸನದಲ್ಲಿ ಕೂತ್ಕೊಂಡು ಆ ಗವಿಯ ಬಾಗಿಲವನ್ನು ಬಂದ್ ಮಾಡಿ ಅಲ್ಲೇ ತಮ್ಮ ಬದುಕನ್ನು ಮುಕ್ತಿಗೊಳಿಸ್ತಕ್ಕಂಥ ಕ್ರಿಯೆ. ಅದು ಸತ್ತ ಮೇಲೆ ಸಮಾಧಿಯಾಗೋ ಕ್ರಿಯೆ ಅಲ್ಲ, ಜೀವಂತನೇ ಅವರು ಸಮಾಧಿ ಒಳಗೆ ಹೋಗ್ತಕ್ಕಂಥ ಕ್ರಿಯೆಗೆ ನಿರ್ವಿಕಲ್ಪ ಸಮಾಧಿ ಅಂತ ಕರೀತಾರೆ.
ಅಂದ್ರೆ ಈ ಜೀವಂತ ಸಮಾಧಿ ಮತ್ತು ಇದಕ್ಕೆ ಇದಕ್ಕೆ ಎರಡು ವ್ಯತ್ಯಾಸ ಏನಿಲ್ವಾ?
ಜೀವಂತ ಸಮಾಧಿಗೂ ಮತ್ತು ಬೇರೆ ಸಮಾಧಿಗೂ ವ್ಯತ್ಯಾಸ ಅಂದರೆ, ಅಲ್ಲಿ ಬೇರೆ ಸಮಾಧಿಯಲ್ಲಿ ಜೀವ ಹೋದ ಮೇಲೆ ಅಂತಿಮ ಕ್ರಿಯೆಯನ್ನು ಮಾಡ್ತಕ್ಕಂಥದ್ದಿರ್ತದೆ.
ಸೊ
ಇಲ್ಲಿ ನಿರ್ವಿಕಲ್ಪ ಸಮಾಧಿಯಲ್ಲಿ ಅಂತ್ಯಕ್ರಿಯೆ ಅಂತ ಅನ್ನೋದಿಲ್ಲ. ಆ ಗುರುಗಳು ಅಲ್ಲಿ ಹೋದ ಮೇಲೆ ಆ ಗವಿಯ ಬಾಗಿಲವನ್ನು ಬಂದ್ ಮಾಡಿದ ಮೇಲೆ ಪುನಃ ಆ ಬಾಗಿಲವನ್ನು ತೆಗೆಯೋದಾಗಲಿ ಅಥವಾ ಅವರು ಗುರುಗಳು ಹೊರಗೆ ಬರೋದಾಗಲಿ, ಅವರು ತಮ್ಮ ದೇಹವನ್ನು ಅಲ್ಲೇ ಸಮರ್ಪಣೆ ಮಾಡಿ ಲಿಂಗದೊಳಗೆ ಲಿಂಗೈಕ್ಯ ಆಗತಕ್ಕಂಥ ಕ್ರಿಯೆಯನ್ನು ನಿರ್ವಿಕಲ್ಪ ಸಮಾಧಿ ಅಂತ ಕರಿತೇವೆ. ಮತ್ತು ಸಾದಾ ಸಮಾಧಿಗೂ ಇದಕ್ಕೂ ವ್ಯತ್ಯಾಸ ಇಷ್ಟು ಬರ್ತದೆ.
ಅಂದ್ರೆ ಅಪ್ಪಾಜಿಗ ನಿರ್ವಿಕಲ್ಪ ಸಮಾಧಿ ಅಂದ್ರೆ ಜೀವಂತ ಸಮಾಧಿ ಅಂತಾನೆ ಅರ್ಥ.
ಹೌದು, ಜೀವಂತ ಸಮಾಧಿ. ನಾಚ ಕನ್ನಡದಲ್ಲಿ ಹೇಳೋದಾದ್ರೆ ಜೀವಂತ ಸಮಾಧಿ, ಜೀವಂತ ಸಮಾಧಿ.
ಅದಕ್ಕೆ ಪರ್ಯಾಯ ಪದ. ಹ್ಮ್ ಜೀವಂತ.